ದೇವರ ಅಥವಾ ಅಣ್ಣಪ್ಪ ಸ್ವಾಮಿಯ ಇನ್ಯಾವುದೇ ಅಲ್ಲಿ ದೇವಾನ್ ದೇವತೆಗಳು ನೆಲೆಸಿದ್ದಾರೆ ಅವರ ವಿರುದ್ಧ ಅಲ್ಲ. ಇಲ್ಲಿ ನಾವು ಮುಖ್ಯವಾಗಿ ಕೆಲಸ ಮಾಡ್ತಾ ಇರುವಂಥದ್ದು ಎರಡು ಕಾರಣಗಳು. ಒಂದು, 33 ಎಷ್ಟು 470 ಹೆಣಗಳು ಏನು ನಾವು ಪಡೆದಿರುವ ದಾಖಲೆಯಲ್ಲಿ, ಅದರಲ್ಲಿ 33 ಹೆಣಗಳನ್ನು, ಅದರಲ್ಲೂ ಮೈನರ್ ಹೆಣಗಳನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ಹೂತಾಕಿರುವಂಥದ್ದು ದಾಖಲೆಯನ್ನು ನಮಗೆ ಕೊಟ್ಟಿದ್ದಾರೆ. ಆ 33 ಹೆಣಗಳು ಯಾರ್ದು, ಎಲ್ಲಿಂದ ಬಂತು, ಹೇಗೆ ಬಂತು ಮತ್ತು ಯಾವ ಕ್ರಮವನ್ನು ಜರುಗಿಸಿದ್ರಿ, ಒಂದೊಂದು ಹೆಣಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರಾ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ವಾ, ಆ ಥರದ ವರದಿಯನ್ನು ಕೊಡಿ ಅಂತ ಹೇಳಿ ಮಾಹಿತಿ ಹಕ್ಕೆಲ್ಲ ಹಾಕಿದರೆ ಸುಟ್ಟೋಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟರು. ಸಂತೋಷ. ಹಾಗಾದರೆ ಎಲ್ಲರೂ ಹೇಳ್ತಾ ಇದ್ರು ಸಾಕ್ಷಿ ಇಲ್ಲ, ನೀವು ನಮ್ಮ ದೇವರನ್ನ, ಅದರಲ್ಲೂ ನಡೆದಾಡುವ ದೇವರನ್ನ ಬೆರಳು ಮಾಡಿ ತೋರಿಸ್ತಿದ್ದೀರಾ ಅಂತ. ಖಂಡಿತ ನಾವು ಬೆರಳು ಮಾಡಿ ತೋರಿಸ್ತಿಲ್ಲ. ನಾವು ತೋರಿಸ್ತಾ ಇರೋದು ಬೆನ್ಸ್ ಕಾರಲ್ಲಿ ಓಡಾಡ್ತಿರುವಂಥ ದೇವಮಾನವನನ್ನ ಅನ್ನುವಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ತಗೋಬೋದು, ತಗೊಳ್ಳದೆ ಇರ್ಬೋದು, ಅದು ಬೇರೆ ವಿಷಯ. ಇಲ್ಲಿ ಭಾರಿ ಮುಖ್ಯವಾಗಿ ಈ 33 ಹೆಣಕ್ಕೆ ನನಗೆ ಉತ್ತರದಾಯಿತ್ವ ಬೇಕು. ಇಲ್ಲ ಸಾಕ್ಷಿ ಇಲ್ಲ, ಸಾಕ್ಷಿ ಇಲ್ಲ ಅಂತನ್ನುವರು ಮೊದಲು ಪೊಲೀಸ್ ಇಲಾಖೆಯನ್ನ ಪಾರ್ಟಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಹೆಂಗೆ ಸುಟ್ಟಾಕೋಯ್ತು, ಹೇಗೆ ಸುಟ್ಟಾಕೋಯ್ತು ಅಂತ ಇದುವರೆಗೂ ಒಂದು FIR ದಾಖಲಿಸಲಿಲ್ಲ. ಒಂದು ದಾಖಲೆ ಏನಾದರೂ ಸುಟ್ಟೋದ್ರೆ, ನಮ್ಮ ಮನೆಯದು, ನಮ್ಮ ಸೈಟದು ಸುಟ್ಟಾಕಿದ್ದಕ್ಕೆ ಒಂದು FIR ತಗೊಬರ್ಬೇಕು. ಒಂದು ಸಿಮ್ ಕಳೆದೋದ್ರೆ ಒಂದು FIR ಅನ್ನು ತಗೊಂಬರ್ಬೇಕು. ಸಮಗ್ರ ದಾಖಲೆ 33 ಮಕ್ಕಳು, ಕರ್ನಾಟಕದ ಮಕ್ಕಳು, ಎಲ್ಲಿ ಮಕ್ಕಳು, ಯಾವ ಕಥೆಯೋ ಅದರ ದಾಖಲೆಯನ್ನು ನಮಗೆ ಬೇಕು ಅನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಹೇಳ್ತಾ ಬಂದ್ವಿ. ಕೊಡಲಿಲ್ಲ, ಸುಟ್ಟೋಗಿದೆ. ಅದೇ ರೀತಿಯಾಗಿ ಇನ್ನೊಂದು ದಾಖಲೆಯನ್ನು ತೆಗೆದ್ವಿ. 28,850 ಜನ ಗಂಡಸರು, 6,500 ಜನ ಕರ್ನಾಟಕದಾದ್ಯಂತ ಹೆಣ್ಣು ಮಕ್ಕಳು ತಮ್ಮ ಮಕ್ಕಳನ್ನ ಕಟ್ಕೊಂಡು ನೀರು ಬಿದ್ದಂಥ ದಾಖಲೆಗಳನ್ನ ತಾವೆಲ್ಲ ನೋಡಿದ್ವಿ. ಅದರಲ್ಲಿ ಒಂದು 100 ಜನರದ ಸ್ಯಾಂಪಲ್ ಸರ್ವೆ ಮಾಡಿದಾಗ ಎಲ್ಲ ಏನು ಮೈಕ್ರೋ ಫೈನಾನ್ಸ್ ಇತ್ತು, ಆ ಫೈನಾನ್ಸಿನ 40% ಬಡ್ಡಿಯಿಂದ ಸತ್ತಂತಹ ಜನರಿದ್ದರು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮಗ್ರವಾಗಿ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪತ್ರಿಕೆಗಳ ಮೂಲಕವೇ ಒತ್ತಡ ಏರಿ ಏನು ಸಾಯ್ತಾ ಇದ್ರು, ಮನೆಯಿಂದ ಬಾಣ್ತಿಯರನ್ನ ಎಳೆದಾಕ್ತಿದ್ರು, ಮತ್ತೊಬ್ಬರನ್ನ ಎಳೆದಾಕ್ತಿದ್ರು. ಈ ಕೀಚಕ್ತನ ಯಾರಿಂದ ಸೃಷ್ಟಿಯಾಯಿತು ಅಂತ ಹೇಳಿದರೆ, not only this finance, ಇದೇ ಜಾಸ್ತಿ, ಇದು ಒಂದು 60% ಫೈನಾನ್ಸನ್ನು ಕೊಡುವಂಥ ಒಂದು ಸಂಸ್ಥೆಯಾಗಿ ನಮ್ಮ ಆ ಕ್ಷೇತ್ರದ ಫೈನಾನ್ಸ್ ಕಂಪನಿಯೊಂದು ಮಾಡ್ತಾ ಇತ್ತು. ಹಾಗಾಗಿ ಅಷ್ಟು ಜನರು ಕೂಡ ಸತ್ತಿದ್ದಾರೆ. ಅದಕ್ಕೂ ನಮಗೆ ಉತ್ತರದಾಯಿತ್ವ ಬೇಕು ಅಂತಂದಾಗ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಇಲ್ಲದೆ ಇರುವಂಥ ಫೈನಾನ್ಸ್ಗಳು ನಡೆಸಬಾರ್ದು ಅಂತೇಳಿ ಸುಗ್ರೀವಾಜ್ಞೆಯನ್ನು ಮೊನ್ನೆ ಗೌರವಾನ್ವಿತ ಸಿದ್ದರಾಮಯ್ಯವರು ತಂದರು. ಇದಾದ ನಂತರ ಹಾಗಾದರೆ ಮೈಕ್ರೋ ಫೈನಾನ್ಸಲ್ಲಿ ಇರುವಂಥ 40% ಏನು ಇವರು ದುಡ್ಡನ್ನು ತಗೊಳ್ತಾ ಇದ್ದಾರೆ, ಅದನ್ನ ಹೆಂಗೆ ತಗೊಳ್ಳಿಕ್ಕೆ ಸಾಧ್ಯ ಅಂತ ಇಡಿಗೆ ಬರೆದ್ವಿ. ಆಮೇಲೆ RBIಗೆ ಬರೆದ್ವಿ, ನಾವೇ ಬರೆದಿದ್ದೀವಿ. ಆಗ ಅವರು ಯಾವುದೇ ರೀತಿಯಾಗಿ ಕರ್ನಾಟಕದಲ್ಲಿ ಬೆಂಗಳೂರಿನ ಒಂದು ಡೆಕನ್ ಫೈನಾನ್ಸ್ ಅನ್ನುವಂಥದ್ದು MG ರೋಡಲ್ಲಿ ಇರ್ತಕ್ಕಂಥದ್ದು, ಮತ್ತೊಂದು ಫೈನಾನ್ಸು MG ರೋಡಲ್ಲಿ ಇರ್ತಕ್ಕಂಥದ್ದು, ಎರಡು ಫೈನಾನ್ಸ್ ಕಂಪನಿಗಳು ಬಿಟ್ಟರೆ ಈ ಕರ್ನಾಟಕದಲ್ಲಿ ಯಾವುದೇ ಫೈನಾನ್ಸ್ಗಳು ಕೂಡ ಮೈಕ್ರೋ ಫೈನಾನ್ಸ್ಗಳು ಇಷ್ಟು ದೊಡ್ಡದ ಮಟ್ಟವನ್ನು ಕೋಟಿ ಟ್ರಾನ್ಸಾಕ್ಷನ್ ಮೇಲಿರುವಂಥದ್ದು ಅವರು ಯಾವುದೂ ತಗೊಂಡಿಲ್ಲ ಅನ್ನುವಂಥದ್ದು RBIಯಿಂದ ಸ್ಪಷ್ಟವಾಗಿ ಪತ್ರ ಬರುತ್ತೆ. ಈಗ ಅಲ್ಲಿಯ ಉತ್ತರದಾಯಿತ್ವ, ಅಲ್ಲಿಯ ಮಕ್ಕಳು ಸತ್ತೋಗಿದ್ದಾರೆ ಅಂತೇಳಿ ಇಲ್ಲಿ 28,850 ಜನ ಸತ್ತೋಗಿರುವಂಥದ್ದು, 6,500 ಜನ ಮಹಿಳೆಯರು ಸತ್ತೋಗಿರುವಂಥದ್ದು. ಅದರಲ್ಲಿ ನಾವು ಬರೀ ಶಾಂಪಲ್ ಆಗಿ 100 ಜನರನ್ನ ತಗೊಂಡೋಗಿ ಎಲ್ಲವೂ ಮೈಕ್ರೋ ಫೈನಾನ್ಸ್ ಇದೆಲ್ಲ ಏನನ್ನು ತೋರಿಸ್ತಾ ಇದೆ ಅಂತ ಹೇಳಿದರೆ ಬಲವಂತದ ಆಕ್ರಮಣಕಾರಿ ಮತ್ತು ಅವಮಾನಕರವಾದಂಥ ಪ್ರಕ್ರಿಯೆ ನಡೆದಿರೋದನ್ನ ತೋರಿಸ್ತಾ ಇದೆ. ಯಾರು ಸೌಜನ್ಯ ತೀರ್ಕೊಂಡಿದ್ದಾರೆ ಅದನ್ನ ರಿವ್ಯೂ ಮಾಡಿದ್ವಿ ಎಲ್ಲ ರೀತಿಯಾಗಿ ಜಡ್ಜ್ಗಳ ಹತ್ರ, ನಮ್ಮ ಗೌರವಾನ್ವಿತ ಜಡ್ಜ್ ನಾಗಮೋಹನ್ ದಾಸ್ ಅವ್ರ ಹತ್ರ 2 ದಿವಸ ಗಂಟೆಗಟ್ಟಲೆ ಅವ್ರ ಮುಂದೆ ಕೂತ್ಕೊಂಡ್ವಿ. ಅವರು ಇಲ್ಲ, ಈ ಥರದ ತನಿಖೆ ಬೇರೆ ರೀತಿಯಾಗಿ ಹೋಗಬೇಕು, ಇಲ್ಲಿ ನಿರ್ದೋಷಿ ಯಾರು ಸಂತೋಷ್ ರಾವ್ ಒಬ್ಬ ನಿರ್ದೋಷಿ ನಿರಪರಾಧಿ, ಅವನನ್ನು ಬಲವಂತವಾಗಿ ಸಿಕ್ಕಿಸಲಾಗಿದೆ ಅಂತ ನಾವ್ಯಾರು ಹೇಳ್ತಿಲ್ಲ, ಜನಸಾಮಾನ್ಯರು ಯಾರು ಹೇಳ್ತಾ ಇಲ್ಲ, ಅದು ಹೇಳ್ತಾ ಇರೋದು ಜಡ್ಜ್. ಜಡ್ಜನ್ನ ದಿವಸಾನಿತ್ಯ ಇಲ್ಲ ಅವನೇ ಕೊಲೆಗಾರ, ಅವನೇ ಕೊಲೆಗಾರ, ಅವನೇ ಕೊಲೆಗಾರ ಅಂತೇಳಿ ನಮ್ಮ ರಿಟೈರ್ಡ್ DYSP ಸತಮೂರ್ಖ ಅವನೇ ಇದನ್ನು ಹಾಕಿದಂಥವನು. ಆ ಸತಮೂರ್ಖ ಹಂಗೆ ಹೇಳಿಕೆಯನ್ನು ಕೊಡ್ತಾನೆ ಚಾನಲಲ್ಲಿ ಕೂತ್ಕೊಂಡು. ಇದು ಈಗ ಜಡ್ಜಿಗೆ ಗೌರವ ತೋರ್ಬೇಕಾ ಅಗೌರವ ತೋರ್ಬೇಕಾ ಅನ್ನೋದು ಇನ್ನೊಂದು ಗೊಂದಲಮಯವಾದ ಸ್ಥಿತಿಯನ್ನು ಸೃಷ್ಟಿಸ್ತಾರೆ. ಎರಡನೇದು. ಮತ್ತು ಮೂರನೇದು, ಯಾರು ಅವನ ಪಂಚೆಯನ್ನ ಬ್ಯಾಗನ್ನು ಎಲ್ಲ ಮಾಡ್ಕೊಂಡು ಹೋದ್ರು ಅದರಲ್ಲಿ ಒಂದೇ ಒಂದು ಕೂದಲು, 7 ಕೂದಲು ಸಿಗ್ತದೆ, ಭಿನ್ನವಾದ ಕೂದಲು, ಅದರಲ್ಲಿ ಇಡುವ DNAನೂ ಕೂಡ ಮ್ಯಾಚ್ ಆಗಲ್ಲ, ಅವನಂತ ಸಂಗ್ರಹಿಸಲ್ಪಟ್ಟ ಯಾವುದೇ ವಸ್ತು ಕೂಡ ಮ್ಯಾಚ್ ಆಗಲ್ಲ. ಹಾಗಾದ್ರೆ ಇವನನ್ನು ಬಲವಂತವಾಗಿ ಸಿಕ್ಕಿಸಲ್ಪಟ್ಟಿದೆಯಲ್ಲ ಅಂತ ಹೇಳಿ ಈತನನ್ನ ಗೌರವಾನ್ವಿತವಾಗಿ, ನಾನು ಹೇಳಿದ ಮಾತಲ್ಲ, ಜಡ್ಜ್ಮೆಂಟ್ ಕಾಪಿ, ಗೌರವಾನ್ವಿತವಾಗಿ ರಿಲೀಸ್ ಮಾಡಿ ಅಂತ ಹೇಳಿದ್ರು. ಇದಾದ್ಮೇಲೆ ಬಹಳಷ್ಟು ಚರ್ಚೆಗಳಾದವು. ಹೇಗೆ ಹಸಿಮಣ್ಣನ್ನ ಅವ್ರ ಗುಪ್ತಾಂಗಕ್ಕೆ ತುರುಕಿ ಅದರದ್ದು ಫಂಗಸ್ ಬೆಳ್ಕೊಂಡಿದ್ದನ್ನು ಕಳಿಸಿದಂಥ ರಶ್ಮಿ ಮತ್ತು ಇನ್ನೊಬ್ರು ಡಾಕ್ಟರ್ ಒಬ್ಬರು ತೀರ್ಕೊಂಡ್ರು.
ರಶ್ಮಿಯವರು ಈಗ ಸತ್ಯವನ್ನು ಹೇಳುವ ಅದು ಜೀವಂತ ಸಾಕ್ಷಿ ನಮಗೆ, ಅದು ಕೂಡ ನಮಗೆ ಈಗಿರುವ ಜೀವಂತ ಸಾಕ್ಷಿ. ಇದಲ್ಲದೆ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ನೇರವಾಗಿ, ದಯಮಾಡಿ ನೀವು ಕ್ಯಾಮ್ರಾಗಳನ್ನ ಆಫ್ ಮಾಡಿದರೆ ಅವರೇ ಹೇಳ್ತಾರೆ, ಅವರು ನೇರವಾಗಿ ನೋಡಿದ್ದಾರೆ, ಅವಮಾನಿತರಾಗಿ ಬಂದಿದ್ದಾರೆ. ಒಬ್ಬರು ರಿಟೈರ್ಡ್ ಟೀಚರು ಅವರು ನಮ್ಮಲ್ಲಿಗೆ ಬಂದಿದ್ದಾರೆ. ಈ ಹಿಂದೆ ಕೂಡ ಬಂದಿದ್ದರು 1.5 ವರ್ಷದ ಹಿಂದೆ. ಈಗಾಗಲೇ SIT ಮುಂದೆ ಅವ್ರನ್ನ ಪ್ರೆಸೆಂಟ್ ಮಾಡಲಾಗಿದೆ. ಓರಲ್ ಆಗಿ ಪ್ರೆಸೆಂಟ್ ಮಾಡಿ ಅವರ ದಾಖಲೆಯನ್ನು ಮಾಡಿಕೊಂಡಿದ್ದಾರೆ. ಇದು ನಾವು ಕೊಟ್ಟ ಮೊಟ್ಟ ಮೊದಲ ದಾಖಲೆಯ ಸಾಕ್ಷ್ಯ ಅಂತ ಹೇಳಿ ಅವರು ಕೂಡ ಪರಿಗಣಿಸ್ತಾರೆ. ಇದು ಸೌಜನ್ಯ ಪ್ರಕರಣ ಟೋಟಲಿ ಕ್ಲೋಸ್ಡ್. ಈಗ ಮೇಲಿನ ಕೋರ್ಟು ಒಂದು ತೆರೆಯುವ ಅವಕಾಶ ಇನ್ನು ಸದ್ಯದಲ್ಲೇ ಬರಬಹುದು, ಅದೊಂದು. ಆಮೇಲೆ ಇಷ್ಟು ಲಕ್ಷಾಂತರ ಕೋಟಿ ಕರ್ನಾಟಕ ಬಜೆಟಿಗಿಂತಲೂ ಜಾಸ್ತಿ ಆದಂಥ ಒಂದು ಬಜೆಟಿಂಗ್ ಏನು ಮಾಡಿದ್ದಾರೆ ಮೈಕ್ರೋ ಫೈನಾನ್ಸಿಂದ, ಆ ಥರದ ದಾಖಲೆಯೂ ಕೂಡ ನಾವು ಮಾತಾಡ್ತಿದ್ದೀವಿ, ಮತ್ತೊಬ್ಬರು ಮಾತಾಡ್ತಿದ್ದಾರೆ, ಮಾತಾಡ್ತೀವಿ ಮಾತಾಡ್ತೀವಿ ಮಾತಾಡ್ತೀವಿ. ಆದರೆ ಜನಪ್ರತಿನಿಧಿಯ ನ್ಯಾಯಾಲಯದಲ್ಲಿ ಈ ಅಂಶವನ್ನು ನಾವು ಮುಂದಿಡುವವರಿದ್ದೇವೆ. ಈಗ ಇಷ್ಟೊಂದು ಹಣ ಮತ್ತು ಇಷ್ಟೊಂದು ಸಾವು, ಈ ಕಾರಣದಿಂದಾದರೂ ನಮ್ಮ ಸಾರ್ವಜನಿಕರಿಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯ ಜನತೆಗೆ ನೆಮ್ಮದಿಯ ವಾತಾವರಣವನ್ನು ಕಲ್ಪಿಸಿಕೊಡಿ ಅಂತ ಅನ್ನುವಂಥದ್ದು. ಆ ಮಾತನ್ನು ಹೇಳ್ತಿದ್ದ ಹಾಗೆ ಬಂದಿರುವಂಥದ್ದು ನೋಟಿಸ್ಗಳು.